Hi, welcome back to Lavus kitchen. ಇವತ್ತು ಕರ್ಚಿಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ 1 ಕಪ್ ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ ಹಾಕಿ. ಹಾಗೆ ತುರಿದಿರೋ ಅಂಥ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಮೈದಾ ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ಕೊಂಡು ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಇವಾಗ ಒಣ ಕೊಬ್ಬರಿಗೆ ಸಕ್ಕರೆ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಎಲ್ಲ ಮಿಶ್ರಣನೂ ಕ್ಲೀನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಮೈದಾ ಹಿಟ್ಟನ್ನ ಬರೀ ನೀರು ಮಾತ್ರ ಹಾಕಿ ಕಲಿಸ್ಕೊಂಡಿರೋದು. ಈ ಮೈದಾ ಹಿಟ್ಟನ್ನ ನಾವು ನೀಟಾಗಿ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನಾದ್ಕೊಂಡು ಉಳ್ಳಿ ಮಾಡ್ಕೊಬೇಕು. ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ಎಣ್ಣೆಗೆ ಈಗ ಚಪಾತಿ ಲಟ್ಸೋ ಮಣೆಗೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕಿ ಅದನ್ನ ಸ್ವಲ್ಪ ಉದ್ದುದ್ದಕ್ಕಾಗಿ ಎಲೆನ ಲಟ್ಟಿಸ್ಕೊಬೇಕು. ಕರ್ಚಿಕಾಯಿ ಹಿಟ್ಟು ಮಿಶ್ರಣ ನಾವು ತುಂಬೋದಕ್ಕೆ ಸ್ವಲ್ಪ ಉದ್ದಕ್ಕಿದ್ರೆ ಚೆನ್ನಾಗಿರುತ್ತೆ. ನಾವು ಈ ಥರ ಉತ್ಕೊಂಡ್ರೆ ಮಿಶ್ರಣನ ತುಂಬೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಗ್ಲಾಸಲ್ಲಿ ಹಾಲು ಮತ್ತು ಸಕ್ಕರೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಲಟ್ಟಿಸ್ಕೊಂಡಿರೋ ಅಂಥ ಎಲೆಗೆ ಹಾಲು ಮತ್ತು ಸಕ್ಕರೆ ಮಿಶ್ರಣನ ಆ ಎಲೆ ಸುತ್ತಾನ ಅಂಟಿಸ್ಕೊಬೇಕು. ಇವಾಗ ರೆಡಿ ಮಾಡ್ಕೊಂಡಿರೋಂಥ ಕೊಬ್ಬರಿ ಮತ್ತು ಸಕ್ಕರೆ ಮಿಶ್ರಣನ ಇದಕ್ಕೆ ಹಾಕಿ ಆ ಎಲೆನ ಅಂಟಿಸ್ಕೊಬೇಕು. ಈ ಥರ ನೀಟಾಗಿ ಎಲ್ಲೂ ಓಪನ್ ಆಗದೆ ಇರೋ ಥರ ಅಂಟಿಸ್ಕೊಬೇಕು. ಹಾಲು ಹಾಕಿರ್ತೀವಲ್ಲ, ಅದು ಎಲ್ಲೂ ಓಪನ್ ಆಗಲ್ಲ, ಕ್ಲೀನಾಗಿ ಗಮ್ ಥರ ಅಂಟ್ಕೊಳುತ್ತೆ. ಈ ಥರ ಎಲ್ಲನೂ ಮಿಶ್ರಣನೂ ಮೈದಾ ಹಿಟ್ಟಿಗೆ ಹಾಕಿ ಈ ಥರ ಎಲ್ಲನೂ ಮುಂಚೆನೇ ತುಂಬಿ ಇಟ್ಕೊಬೇಕು. ಇವಾಗ ಕಾದಿರೋ ಎಣ್ಣೆಗೆ ಒಂದೊಂದೇ ಕರ್ಚಿಕಾಯಿನ ಹಾಕಿ ಎರಡೂ ಕಡೆ ಡೀಪ್ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಬೇಕು ಗ್ಯಾಸ್ನ, ಲೋ ಫ್ಲೇಮಲ್ಲಿ ಇಡಬಾರ್ದು. ಎರಡು ಸೈಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಕರ್ಚಿಕಾಯಿ ರೆಡಿ ಆಗೋಯ್ತು. ಎಲ್ಲ ರೆಡಿಯಾಗಿದ್ದರೆ ಒಂದು 15 ನಿಮಿಷದಲ್ಲೇ ಮಾಡ್ಬೋದು. ತುಂಬ ಈಸಿಯಾಗಿ ಇರುತ್ತೆ ಮತ್ತು ಸಿಂಪಲ್ಲಾಗಿ ಇರುತ್ತೆ, ತುಂಬ ಟೇಸ್ಟಿ ಕೂಡ. ಈಗ ಹಬ್ಬದ ಟೈಮಲ್ಲಿ ತುಂಬ ಕಾಯಿ ಉಳಿದಿರುತ್ತೆ, ಆವಾಗ ನಾವು ಈ ಥರ ಈಸಿಯಾಗಿ ಸ್ವೀಟ್ ರೆಸಿಪಿನ ಮಾಡ್ಕೊಬೋದು. ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸತಿ ಕರ್ಚಿಕಾಯಿ ಹೇಗಿತ್ತು ಅಂತ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತು ನಿಮಗೆ ಯಾವುದಾದ್ರೂ ರೆಸಿಪೀಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿದರೆ ನಾ ರೆಸಿಪಿನ ಟ್ರೈ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. Thank you. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.